ಜೈಲಿಗೆ ಹೋಗಿ ಬಂದಿದ್ದ. ಅಂತ ಒಬ್ಬ ವ್ಯಕ್ತಿನ ನನಗ ಅಂತ ಒಬ್ಬ ವ್ಯಕ್ತಿ ಫೋನ್ ಕರೆ ಮಾಡ್ತಾನೆ. 4ನೇ ತಾರೀಕು 1ನೇ ತಿಂಗಳ 2024ರಂದು ಸಂಜೆ 6 ಗಂಟೆಗೆ ಫೋನ್ ಕರೆ ಮಾಡಿ ನಾ ಇರೋ ಸ್ಥಳ ತಿಳ್ಕೊಂಡು, ಆನಂದನಗರ ಸರ್ಕಲ್ನಲ್ಲಿದ್ದೆ, ಆ ಸ್ಥಳ ತಿಳ್ಕೊಂಡು ಬಂದು ನೋಡು, ಶಾಸಕರ ಹಾಗೂ ಉದಾ ಮಹಾಪಾಲಿಕೆ ಸದಸ್ಯರ ವಿರುದ್ಧ ಪ್ರತಿಭಟನೆ ಮಾಡೋದಾಗ್ಲಿ ಅಥವಾ ಅವರ ವಿರುದ್ಧ ಯಾವುದೇ ಒಂದು ಅರ್ಜಿ ಹಾಕೋದಾಗ್ಲಿ ಮಾಡಿದರೆ ನಿನ್ನನ್ನು ಜೀವ ಸಹಿತ ಉಳಿಸೋದಿಲ್ಲ ಅಂತೇಳಿ ಜೀವ ಬೆದರಿಕೆ ಹಾಕಿದಾನ. ಆಮೇಲೆ ಅವನು ಅವಾಚ್ಯ ಶಬ್ದಗಳಿಂದ ಬಳಸಿ ನನಗೆ ಬೈದಿದ್ದ. ಇಲ್ಲಿ ಏನಾಗ್ತಿದೆ ಅಂದ್ರೆ, ಆಶ್ರಯ ಯೋಜನೆ ಮನೆಗಳು ಬಡವರು ಸಿಗಬೇಕು. ಇಲ್ಲೇನಾಗತೈತಿ, ಈ ಶಾಸಕರ ಮತ್ತು ಅವರ ಹಿಂಬಾಲಕರಷ್ಟ ಅದು ಅವ್ಯವಹಾರ ನಡೆಸಿ ಕಾನೂನು ಬಾಹಿರಕ್ಕೆ ಹಕ್ಕುಪತ್ರ ವಿತರಣೆ ಮಾಡುತ್ತಾರೆ. ಇದರ ವಿರುದ್ಧ ದನಿ ಎತ್ತಿದ್ದಕ್ಕೆ ಅರವಿಂದ್ ಬೆಲ್ಲದವರು ದಲಿತರೇನು ನಾವೇನು ನ್ಯಾಯ ಕೇಳಬಾರ್ದ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬಾರ್ದ? ಹೇಳಿ ಸರ್, ಅನ್ಯಾಯದ ವಿರುದ್ಧ ನಾವು ಧ್ವನಿ ಎತ್ತಬಾರ್ದ? ಇಡೀ ದೇಶ ಮೆಚ್ಚುವಂತ ನಮ್ಮ ಪ್ರಧಾನಮಂತ್ರಿಯವರ ಪಕ್ಷ ಬಿಜೆಪಿ ಸರ್ಕಾರ, ಬಿಜೆಪಿ ಪಕ್ಷದಲ್ಲಿರುವಂಥ ಶಾಸಕರು ಇವರು. ನಮ್ಮ ಪ್ರಧಾನಮಂತ್ರಿ ಅವರು 370 ಆಕ್ಟ್ ರದ್ದು ಮಾಡಿದ್ರು, ಇಡೀ ದೇಶಕ್ಕೆ ಒಳ್ಳೇದಾಗಿದೆ. ಆಮೇಲೆ ಶ್ರೀರಾಮನ ಜನ್ಮಸ್ಥಳವಾದಂಥ ರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಮಾಡಿದ್ರು. ಇಂಥ ವ್ಯಕ್ತಿಯ ಒಂದು ಪಕ್ಷದಲ್ಲಿರುವಂಥ ಶಾಸಕರು, ಇಂಥ ಶಾಸಕರಿರೋದ್ರಿಂದ ಅವ್ರಿಗೆ ಮೊದಲೇ ದೃಢವಾದ ನಂಬಿಕೆ ಇತ್ತು. ಏನಂತಂದ್ರೆ ಅವರ ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿದ್ರು. ಆದ್ರೆ 300 ದಾಟಕ್ಕಾಗ್ಲಿಲ್ಲ ಅವ್ರಿಗೆ. ಯಾಕಂದ್ರೆ ಇಂಥ ಶಾಸಕರಿಂದ ಬಡವರು ಸಿಗಬೇಕಾಗಿರುವಂತ ಎಲ್ಲಾ ಜಾಗಗಳನ್ನ ಇವರು ನುಂಗಿ ನೀರು ಕುಡಿಯಾಕ್ಬಿಡ. ಇಂಥ ಶಾಸಕರಿಂದ ಇವತ್ತೇನಾಗ್ತಾ ಇದೆ, ರಾಜ್ಯಾದ್ಯಂತ ಇಲ್ಲೇ SC ST ಅಧಿಕಾರಿಗಳು, ನಿಗಮದ ಅಧಿಕಾರಿಗಳು ಸಾವಿಗೆ ಶರಣಾಗ್ತಾ ಇದ್ದಾರೆ. ಇವರು ಕೆಲವೊಂದು ಅಧಿಕಾರಿಗಳು ಏನು SC ST ನಿಗಮದೊಳಗ ಏನದಲ್ಲ ಅಧಿಕಾರಿಗಳು.